ನಮಸ್ತೆ ಕರುನಾಡು, ನಾನು ನಿಮ್ಮ princess culture lekhana AR.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಇಂದು ಕರ್ನಾಟಕ ಸಂಪಾದಕರು ಮತ್ತು varadigararasangha ಹಾಗೂ print media ಮತ್ತು ಸೋಷಿಯಲ್ ಮೀಡಿಯಾದ ಸಹಯೋಗದಲ್ಲಿ ಇಂದು ತಿಪಟೂರಿನ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ಅದ್ದೂರಿಯಾಗಿ ಆಚರಿಸಲು ನಮ್ಮ ಸಂಘ ತೀರ್ಮಾನಿಸಿದ್ದು, ಅದರಂತೆ ಇಂದು ಈ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಎಲ್ಲ ಕನ್ನಡ ಕಲಾಭಿಮಾನಿಗಳು, ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಅತಿಥಿಗಳು ಎಲ್ಲ ಆಗಮಿಸಿದ್ದೀರಿ. ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಂಕರಪ್ಪನವರು ಅಧ್ಯಕ್ಷರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ರೈತ ಕವಿ ಹಾಗೂ ಕಸಾಪ ಕಿಬ್ರಳ್ಳಿ ಹೋಬಳಿ ಅಧ್ಯಕ್ಷರು ಇವರು ನಮ್ಮ ಕಾರ್ಯಕ್ರಮದ ಮುಖ್ಯ ಅಧ್ಯಕ್ಷರಾಗಿ ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ಅವರಿಗೊಂದು ವೇದಿಕೆಗೆ ದಯವಿಟ್ಟು ವೇದಿಕೆ ಅಲಂಕರಿಸಬೇಕು. ಹಾಗೆ ಅತಿ ಜ್ಞಾಪಕ ಶಕ್ತಿಯನ್ನು ಹೊಂದಿರತಕ್ಕಂಥ ನಮ್ಮದೇ ತಾಲೂಕಿನ ಕುಮಾರಿ ಶ್ರೀ ಲೇಖನಾರವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಸ್ವಾಗತ ಮತ್ತು ಸುಸ್ವಾಗತವನ್ನ ಕೋರುತ್ತಿದ್ದೇವೆ. ಹಾಗೆ ಮುಖ್ಯ ಅತಿಥಿಗಳಾಗಿ print media ಮತ್ತು ಸೋಷಿಯಲ್ ಮೀಡಿಯಾದ ಸರಳ ಸಜ್ಜನಿಕೆಯ ವ್ಯಕ್ತಿ, ಈ ವ್ಯಕ್ತಿ ನೋಡಿದ್ರೆ ರಾಜ್ಯಾಧ್ಯಕ್ಷರು ಅಂತ ಅನ್ಸೋದೇ ಇಲ್ಲ ಅಂತ ಒಬ್ಬರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ social media ಮತ್ತು ಪ್ರಿಂಟ್ ಮೀಡಿಯಾದ ರಾಜ್ಯಾಧ್ಯಕ್ಷರಾದ CD Krishnamurthy ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾ ಈ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಬಾರಿಸು ಕನ್ನಡ ಡಿಂಡಿಮವಾ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವಾ, ಬಾರಿಸು ಕನ್ನಡ ಡಿಂಡಿಮವಾ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವಾ.
ಕಾರ್ಯಕ್ರಮದ ಮುಖ್ಯ ಘಟ್ಟ ತಾಯಿ ಭುವನೇಶ್ವರಿ ಅವರಿಗೆ ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಅಧ್ಯಕ್ಷರಾದಂಥ ರೈತ ಕವಿ ಹಾಗೂ ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಕಿಬ್ನಳ್ಳಿ ಹೋಬಳಿ ಘಟಕದ ಅಧ್ಯಕ್ಷರಾದಂಥ ಶಂಕರಪ್ಪನವರು ನೆರವೇರಿಸಿಕೊಡ್ಬೇಕು.
ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಆದಂಥ ನಮ್ಮ ನೊಣವಿನಕೆರೆಯ ಕುಮಾರಿ ಲೇಖನ ಅವರು ಈ ಕಾರ್ಯಕ್ರಮವನ್ನ ಕುರಿತು ಎರಡು ಮಾತಾಡಬೇಕು ಅಂತ ಹೇಳಿ ನಾವು ಕೇಳ್ಕೊತೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲೇಖನ ಅಯ್ಯರ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಕಲ್ಪತರು ಸೆಂಟ್ರಲ್ ಸ್ಕೂಲ್, ತಿಪಟೂರು. ಕನ್ನಡವೆಂದರೆ ಬರೀ ನುಡಿಯಲ್ಲ, ಹಿರಿದಿದೆ ಅದರ ಅರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ಸಮಸ್ತ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ಸಂಪಾದಕರು ಹಾಗೂ varadigararasangha ಮತ್ತು print media, social media ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಘಟಕ ಮತ್ತು ತಿಪಟೂರು ತಾಲೂಕು ಘಟಕದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಅದ್ದೂರಿ ಸನ್ಮಾನ ಸಮಾರಂಭಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಗುರುವಿಗಿಂತ ಶ್ರೇಷ್ಠವಾದ ದೇವರಿಲ್ಲ, ಗುರುವಿನ ಅನುಗ್ರಹಕ್ಕಿಂತ ಉನ್ನತವಾದ ಲಾಭವಿಲ್ಲ, ಗುರುವಿನ ಧ್ಯಾನಕ್ಕಿಂತ ಉತ್ತಮವಾದ ಸ್ಥಿತಿ ಇಲ್ಲ. ಅಂತಹ ನನ್ನ ಗುರುಗಳಾದ ನಟರಾಜನ್ ಸರ್ ಅವರಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಪ್ರಾರಂಭಿಸುತ್ತೇನೆ. ಆತ್ಮೀಯರೇ, ನಮ್ಮ ನಾಡು ಕನ್ನಡ ನಾಡು, ಶ್ರೀಗಂಧದ ಬೀಡು, ಕಲೆ, ಸಾಹಿತ್ಯ, ಸಂಸ್ಕೃತಿ, ವಾಸ್ತುಶಿಲ್ಪಕ್ಕೆ ಹೆಸರಾದ ನಾಡು. ಈ ನಮ್ಮ ನಾಡನ್ನು ಕರುನಾಡು, ಕಪ್ಪು ಮಣ್ಣಿನ ನಾಡು ಮತ್ತು ಕಮ್ಮಿತ್ತ ನಾಡು ಎಂದು ಕರೆಯುತ್ತಾರೆ. ಇಂತಹ ಕನ್ನಡ ನಾಡಿನಲ್ಲಿ ಜನಿಸಿರುವುದು ನಮ್ಮ ಪುಣ್ಯ ಎಂದು ಹೇಳಬಹುದು. ನಾವೆಲ್ಲರೂ ನವೆಂಬರ್ 1ರಂದು ಅತ್ಯಂತ ಸಡಗರ ಸಂಭ್ರಮದಿಂದ ಜಾತಿ, ಮತ, ಧರ್ಮಗಳ ಮೇರೆಯನ್ನು ಮೀರಿ ಎಲ್ಲರೂ ಒಗ್ಗೂಡಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಈ ಸಂದರ್ಭದಲ್ಲಿ ನಾನು ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆಯನ್ನು ಕುರಿತು ಒಂದೆರಡು ಮಾತನಾಡುತ್ತೇನೆ. ಆತ್ಮೀಯರೇ, 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಅಂದಿನ ಮೈಸೂರು ಮಹಾರಾಜರಾಗಿದ್ದ ಒಡೆಯರ್ ತಮ್ಮ ರಾಜ್ಯವನ್ನು ಭಾರತ ದೇಶದೊಂದಿಗೆ ವಿಲೀನ ಮಾಡಲು ಒಪ್ಪಿದರು. ಹೀಗಾಗಿ 1950ರಲ್ಲಿ ಮೈಸೂರು ಭಾರತ ದೇಶದ ಒಂದು ರಾಜ್ಯವಾಯಿತು. ನಂತರ 1973ರಲ್ಲಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಪುನರ್ನಾಮಕರಣ ಮಾಡಲಾಯಿತು. ಆಗ ಕರ್ನಾಟಕದಲ್ಲಿ ಒಟ್ಟು 19 ಜಿಲ್ಲೆಗಳಿದ್ದು ದೇವರಾಜ ಅರಸು ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಈ ಸವಿನೆನಪಿಗಾಗಿ ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬರಲಾಗುತ್ತದೆ. ಇನ್ನು ನಮ್ಮ ಕರ್ನಾಟಕ ರಾಜ್ಯವು ಹಳದಿ ಮತ್ತು ಕೆಂಪು ಬಣ್ಣದ ಧ್ವಜವನ್ನು ಹೊಂದಿದೆ. ಕನ್ನಡ ಹೋರಾಟಗಾರರಾದ ಎಂ ರಾಮಮೂರ್ತಿಯವರು ಪ್ರಥಮ ಬಾರಿಗೆ ಈ ಬಾವುಟವನ್ನು ವಿನ್ಯಾಸಗೊಳಿಸಿದರು.
ಇನ್ನು ನಮ್ಮ ಕನ್ನಡ ಬಾವುಟವು ಹಳದಿ ಮತ್ತು ಕೆಂಪು ಬಣ್ಣದಿಂದ ಕೂಡಿದ್ದು, ಇದು ಕೇವಲ ಬಾವುಟವಲ್ಲ, ಇದು ಕನ್ನಡಿಗರ ಭಾವೈಕ್ಯತೆಯ ಸಂಕೇತವಾಗಿದೆ ಹಾಗೂ ಕನ್ನಡಾಂಬೆಯ ಅರಿಶಿಣ ಕುಂಕುಮದ ಸಂಕೇತವಾಗಿದೆ. ಕೆಂಪು ಬಣ್ಣವು ಅಭಿವೃದ್ಧಿ ಹಾಗೂ ಧೈರ್ಯದ ಸಂಕೇತವಾದರೆ, ಹಳದಿ ಬಣ್ಣವು ಶಾಂತಿ ಮತ್ತು ಆರೋಗ್ಯಕರ ಸಮಾಜದ ಸಂಕೇತವಾಗಿದೆ. ಇನ್ನು ನಮ್ಮ ಕನ್ನಡ ಧ್ವಜವು ಕರ್ನಾಟಕದ ಎಲ್ಲಾ ಸರ್ಕಾರಿ ಕಟ್ಟಡಗಳ ಮೇಲೆ ಭಾರತ ಧ್ವಜದ ಜೊತೆಗೆ ಭಾರತ ಧ್ವಜಕ್ಕಿಂತ ಸ್ವಲ್ಪ ಕೆಳಭಾಗದಲ್ಲಿ ಹಾರಾಡುವುದನ್ನು ನಾವು ಈಗ ನೋಡಬಹುದಾಗಿದೆ. ಕೊನೆಯದಾಗಿ, ಕನ್ನಡವೆನ್ನುವುದು ಒಂದು ಭಾಷೆ ಮಾತ್ರ ಆಗಿರದೆ ಅದು ನಮ್ಮೆಲ್ಲರ ಉಸಿರಾಗಬೇಕು. ಈ ರಾಜ್ಯೋತ್ಸವದ ಆಚರಣೆಯು ಕೇವಲ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗದೆ ತನು ಕನ್ನಡ ಮನ ಕನ್ನಡ ನುಡಿ ಕನ್ನಡ ಎಂಬಂತೆ ಎಲ್ಲಾ ಕನ್ನಡಿಗರು ಬಾಳಬೇಕು. ನನಗೆ ಈ ವೇದಿಕೆಯನ್ನು ಕಲ್ಪಿಸಿಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕನ್ನಡ. ಧನ್ಯವಾದಗಳು.
ಒಂದು ಸಾಮಾನ್ಯ ಇದು ಒಂದು ಯಾವ್ದಾರ
ರಾಜ್ಯದ ರಾಜಧಾನಿಗಳು: ಆಂಧ್ರ ಪ್ರದೇಶ ಅಮರಾವತಿ, ಅರುಣಾಚಲ ಪ್ರದೇಶ ಇಟಾನಗರ, ಅಸ್ಸಾಂ ದಿಸ್ಪುರ್, ಬಿಹಾರ ಪಾಟ್ನಾ, ಛತ್ತೀಸ್ಗಢ ರಾಯಪುರ, ಗೋವಾ ಪಣಜಿ, ಗುಜರಾತ್ ಗಾಂಧಿನಗರ, ಹರಿಯಾಣ ಚಂಡೀಗಢ, ಹಿಮಾಚಲ ಪ್ರದೇಶ ಶಿಮ್ಲಾ, ಜಾರ್ಖಂಡ್ ರಾಂಚಿ, ಕರ್ನಾಟಕ ಬೆಂಗಳೂರು, ಕೇರಳ ತಿರುವನಂತಪುರಂ, ಮಧ್ಯಪ್ರದೇಶ ಭೋಪಾಲ್, ಮಹಾರಾಷ್ಟ್ರ ಮುಂಬೈ, ಮಣಿಪುರ ಇಂಫಾಲ್, ಮೇಘಾಲಯ ಶಿಲ್ಲಾಂಗ್, ಮಿಜೋರಾಂ ಐಜ್ವಾಲ್, ನಾಗಾಲ್ಯಾಂಡ್ ಕೊಹಿಮಾ, ಒಡಿಶಾ ಭುವನೇಶ್ವರ್, ಪಂಜಾಬ್ ಚಂಡೀಗಢ, ರಾಜಸ್ಥಾನ ಜೈಪುರ, ಸಿಕ್ಕಿಂ ಗ್ಯಾಂಗ್ಟಕ್, ತಮಿಳುನಾಡು ಚೆನ್ನೈ, ತೆಲಂಗಾಣ ಹೈದರಾಬಾದ್, ತ್ರಿಪುರ ಅಗರ್ತಲಾ, ಉತ್ತರ ಪ್ರದೇಶ ಲಕ್ನೋ, ಉತ್ತರಾಖಂಡ ಡೆಹ್ರಾಡೂನ್, ಪಶ್ಚಿಮ ಬಂಗಾಳ ಕೋಲ್ಕತ್ತಾ. ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ರಾಜಧಾನಿಗಳು: ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಪೋರ್ಟ್ ಬ್ಲೇರ್, ಚಂಡೀಗಢ ಚಂಡೀಗಢ, ದಾದ್ರಾ ಮತ್ತು ನಗರ ಹವೇಲಿ ಮತ್ತು ದಮನ್ ಮತ್ತು ದಿಯು ದಮನ್, ದೆಹಲಿ ದೆಹಲಿ, ಲಡಾಖ್ ಎನ್ಎ, ಲಕ್ಷದ್ವೀಪ ಕವರಟ್ಟಿ, ಜಮ್ಮು ಮತ್ತು ಕಾಶ್ಮೀರ ಎನ್ಎ, ಪುದುಚೇರಿ ಪಾಂಡಿಚೇರಿ. ಧನ್ಯವಾದಗಳು. ಏಕಂ ದಶಂ ಶತಂ ಸಹಸ್ರ ದಶಸಹಸ್ರ ಲಕ್ಷ ಲಕ್ಷ ಕೋಟಿ ದಶಕೋಟಿ ಅಬ್ಜ ದಶ ಅಬ್ಜ ಕರ್ವಾ ದಶ ಕರ್ವಾ ಪದ್ಮಾ ದಶ ಪದ್ಮ ನೀಲಾ ದಶ ನೀಲ ಶಂಕಾ ಶಂಕ ಕ್ಷಿತಿ ದಶ ಕ್ಷಿತಿ ಶೋಭಾ ಶೋಭಾ ವೃದ್ಧಿ ದಶ ವೃದ್ಧಿ ಸಿದ್ಧಿ ದಶ ಸಿದ್ಧಿ ನಿಧಿ ದಶ ನಿಧಿ ಕ್ಷೋಣಿ ದಶ ಕ್ಷೋಣಿ ಕಲ್ಪ ದಶ ಕಲ್ಪ ತ್ರಾಯ ದಶ ತ್ರಾಯಿ ಬ್ರಹ್ಮಾಂಡ ದಶ ಬ್ರಹ್ಮಾಂಡ ರುದ್ರ ದಶ ರುದ್ರ ತಾಳ ದಶ ತಾಳ ಭಾರ ದಶ ಭಾರ ಭುಜ ದಶ ಭುಜ ಘಂಟಾ ದಶ ಘಂಟ ನೀಲ ದಶ ನೀಲ ಪಚೂರ ದಶ ಪಚೂರ ಲಯ ದಶ ಲಯ ಭಾರ ದಶ ಭಾರ ಆಚಾರ ದಶ ಆಚಾರ ವ್ರತ ದಶ ವ್ರತ ಗಿರಿ ದಶ ಗಿರಿ ಮನಾ ದಶ ಮನ ಭವ ದಶ ಭವ ಶಂಕು ದಶ ಶಂಕು ಬಾಬಾ ದಶ ಬಾಪ ಬಲ ದಶ ಬಲ ಜಾರ ದಶ ಜಾರ ಬೀರ ದಶ ಬೀರ ವಜ್ರ ದಶ ವಜ್ರ ಲೋಟ ದಶ ಲೋಟ ನಜ ದಶ ನಜ ಬಡ ದಶ ಬಡ ತಮೇ ದಶ ತಮೆ ದಂಬ ದಶ ದಂಬ ಕೈಕ ದಶ ಕೈಕ ಅಮೀತ ದಶ ಅಮೀತ ಗೋಲ ದಶ ಗೋಲ ಪರಿಮಿತ ದಶ ಪರಿಮಿತ ಅನಂತ ದಶಾನಂತ. ದಶಾನಂತಕ್ಕೆ ಒಂದರ ಮುಂದೆ 96 ಶೂನ್ಯವನ್ನು ಸೇರಿಸಿದರೆ ಅದನ್ನು ದಶಾನಂತ ಎನ್ನುತ್ತಾರೆ. ಧನ್ಯವಾದಗಳು.
ಅಸಾಧಾರಣ ಪ್ರತಿಭೆ, ಅಸಾಧಾರಣ ಜ್ಞಾಪಕ ಶಕ್ತಿ.
ನೀರು ಕೊಡಿ.
2 ನಿಮಿಷ ಮಾತಾಡೋದೇ ಕಷ್ಟ. ನಾವು ಅಷ್ಟೊತ್ತಿಗೆಲ್ಲ ಮರ್ತೋಗ್ಬಿಟ್ಟಿರ್ತೀವಿ. ಏನೋ ಒಂದು ಮ್ಯಾಟರ್ ಕೊಟ್ರೆ, ಒಂದು ವಿಚಾರ ಕೊಟ್ರೆ, ನಾವು ಮಾತಾಡ್ರಿ ಅಂತ ಕೊಟ್ರೆ, ಅದನ್ನ ತಗೊಂಡ್ರೆ ನಾವು ಮುಂದೆ ಹೇಳ್ದೆ ಇನ್ನು ಮರ್ತೇ ಹೋಗಿರ್ತೀವಿ ಅಲ್ವಾ?
ಅದು ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ಇದು ಬುಕ್ ಆಫ್ ರೆಕಾರ್ಡಲ್ಲಿ ರೆಕಾರ್ಡ್ ಆಗಬೇಕು ಅಂದರೆ ಅದು ಸಾಮಾನ್ಯವಾದ ವಿಚಾರ ಅಲ್ಲ, ಅದು ಅಷ್ಟು ಸುಲಭನೂ ಅಲ್ಲ. ಪ್ರತಿಯೊಂದಕ್ಕೂ ಕೂಡ ತನ್ನದೇ ಆದ ಸೈದ್ಧಾಂತಿಕ ನೆಲೆಗಟ್ಟನ್ನು ಹೊಂದಿರುತ್ತೆ. ಹಾಗೆ ಕೂಡ ನಮ್ಮ ಕುಮಾರಿ ಲೇಖನ ಇಂಥ ವಿಚಾರದಲ್ಲಿ ಮುಂದಿದ್ದು ಬುಕ್ ಆಫ್ ರೆಕಾರ್ಡಲ್ಲಿ ಆಯ್ಕೆಯಾಗಿ 9 ರೆಕಾರ್ಡ್ಗಳನ್ನು, ಸತತ 9 ರೆಕಾರ್ಡ್ಗಳು ಅಷ್ಟು ಸುಲಭವಾದ ಮಾತಲ್ಲ. ನಾವು ಇದುವರೆಗೂ ಒಂದು ಕಂಡಲ್ಲ, ನಂಗೆ 50 ವರ್ಷ. ಹಾಗಾಗಿ ಇಂಥ ಅಸಾಧಾರಣ ಪ್ರತಿಭೆಯನ್ನು ಕರೆದು ನಾವು ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡ್ತಿದ್ದೀವಿ ಅನ್ನೋದು ತುಂಬ ಖುಷಿಯಾದ ವಿಚಾರ, ಸಂತೋಷವಾದ ವಿಚಾರ. ಹಾಗಾಗಿ ಆ ಕುಮಾರಿ ಪ್ರತಿಭೆ ಇನ್ನೂ ಮುಂದಿನ ದಿನಮಾನಗಳಲ್ಲಿ ಒಂದು ಅತ್ಯುನ್ನತವಾದ ಸ್ಥಾನಮಾನವನ್ನು ಪಡೀಲಿ ಅಂತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹಾರೈಕೆ. ಅವರಿಗೆ ತುಂಬ ಕುಮಾರಿ ಆಗಿರೋದ್ರಿಂದ ತುಂಬ ಧನ್ಯವಾದಗಳು. ಹಾಗೆ ಒಟ್ಟಿಗೆ ಮಾಡೋಣ. ಈಗ ನಮ್ಮ DSS ಸಂಘಟನೆಯ ಮುಖಂಡರಾದಂಥ ನಾಗ್ತಿಹಳ್ಳಿ ಮೈಲಾರಪ್ಪನವರು ಒಂದು ಚಿಕ್ಕ ಕಾಣಿಕೆಯನ್ನ ಲೇಖನವರಿಗೆ ಕೊಟ್ಟಿದ್ದಾರೆ. ದಯವಿಟ್ಟು ಅವರು ಸ್ವೀಕರಿಸಬೇಕು, ಅನ್ಯಥಾ ಭಾವಿಸಬಾರ್ದು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದೀವಿ. ತುಂಬಾ ಧನ್ಯವಾದಗಳು. ಈಗ ನಮ್ಮ ಕನ್ನಡ
ಇವತ್ತು ವಿಶೇಷವಾಗಿ ನಾವು ಈ ಸಮಾರಂಭದಲ್ಲಿ ಲೇಖನವನ್ನು ಗುರುತಿಸಿ ಸನ್ಮಾನ ಕಾರ್ಯಕ್ರಮನ ಅದ್ದೂರಿಯಾಗಿ ಮಾಡಬೇಕು. ಹಾಗೆ ದೇಶಾದ್ಯಂತ ರಾಜ್ಯಾದ್ಯಂತ ಅದು ಹೆಸರು ಬರಲಿ, ಆ ಹುಡುಗಿಯ ಮುಂದೆ ಕುಮಾರಿ ಲೇಖನ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಹೆಸರು ಗಳಿಸಲಿ ಅಂತ ನಮ್ಮ ಸಂಘ ಶುಭಾಶಯ. ಹಾಗೂ 70ನೇ ಕನ್ನಡ ರಾಜ್ಯೋತ್ಸವದ ಸಮಾರಂಭದ ಇಲ್ಲಿ ಭಾಗವಹಿಸಿ ಇವತ್ತು ಕಿರು ಸನ್ಮಾನವನ್ನು ನಾವೇನು ಅಂತ ಇದು ಮಾಡುವುದು ರಾಜ್ಯ ಮಟ್ಟದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅವ್ರನ್ನ ಕರೆಸಿ ಅವ್ರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಹಾಗೆ.
ತಾಯಿ ಸಮಾನಕ್ಕಿಂತಲೂ ಹೆಚ್ಚು. ಯಾಕೆಂದರೆ ಮಹಿಳೆ ನಮ್ಮ ಲೇಖನ ಅಂತಕ್ಕಂಥದ್ದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಆಕೆಯ ಒಂದು ಜ್ಞಾನವನ್ನು ಕೇಳ್ತಿದ್ರೆ ನಿಜವಾಗ್ಲೂ ವಿಶ್ವ ಮಟ್ಟದಲ್ಲ, ಇವತ್ತು ವಿಶ್ವ ಮಟ್ಟದಲ್ಲಿ ಒಂದು ಅತ್ಯುನ್ನತ ಸ್ಥಾನವನ್ನು ಈ ಒಂದು ಕಲ್ಪತರುನಾಡಲ್ಲಿ ಪಡೆದಿರ್ತಕ್ಕಂಥದ್ದು ಧನ್ಯ. ಆಕೆ ಒಂದು ಮುಖದರ್ಶನವನ್ನು ಮಾಡಿಸಿದಂಥ ನಮ್ಮ ಭಾಸ್ಕರಣ್ಣ ನಮಗೆ, ನಾನು ಫೇಸ್ಬುಕ್ ವಾಟ್ಸಪ್ಗಳಲ್ಲಿ ಕೇಳಿದ್ದೆ, ಆದರೆ ಮುಖ ನೋಡಲಿಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ನಮ್ಮ ಅಧ್ಯಕ್ಷತೆಯಲ್ಲಿ ಅಂಥ ಒಂದು ಅವಕಾಶ ಸಿಕ್ಕಿದ್ದು, ಏಕೆಂದರೆ ಆ ತಾಯಿ ಭುವನೇಶ್ವರಿಯ ಒಂದು ಆಶೀರ್ವಾದ ಅಂತ ತಿಳ್ಕೊಂತ.
ಕುಮಾರಿ ಲೇಖನವರವರಿಗೆ ನಮ್ಮ ಸಂಘದ ವತಿಯಿಂದ ಕಿರು ಸನ್ಮಾನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ರೈತ ಕವಿ ಶಂಕರಪ್ಪನವರು ಮತ್ತೆ ಡಾಕ್ಟರ್ ಭಾಸ್ಕರ್ ಅವರು ಹಾಗೂ CD Krishnamurthy ಅವರು ಮತ್ತೆ ಸತೀಶ್ ರವರು ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಎಲ್ಲ ಗಣ್ಯರು ಸೇರಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಡ್ತಾ ಇದ್ದಾರೆ.
ಸ್ವಲ್ಪ ಹಿಂದಕ್ಕೆ ಹೋದ್ರೆ ಫೋಟೋದಲ್ಲಿ.
ಬನ್ನಿ ಬನ್ನಿ ಈ ಕಡೆ.
ಮಂಜು ಆಮೇಲೆ ಆಮೇಲೆ ಇದು ಇದು ಬಾಕ್ಸ್ ಬಾಕ್ಸ್ ಇತ್ತಲ್ಲ, ಹಾಕ್ಕೊಡು. ಬಾಕ್ಸ್ ಇತ್ತಲ್ಲ, ಹಾಂ, ಹಾಕ್ಕೊಡು. ಅದು ಯಾರು ಕೊಡ್ಬೇಕು?
ಕುಮಾರಿ ಲೇಖನಾರವರಿಗೆ ಈ ಕಾರ್ಯಕ್ರಮದ ಗಣ್ಯಾತಿ ಗಣ್ಯರು ಮತ್ತು ಎಲ್ಲರೂ ಸೇರಿ ಒಂದು ಚಿಕ್ಕ ಕಿರುಕಾಣಿಕೆಯೊಂದಿಗೆ ಸನ್ಮಾನವನ್ನ ನೀಡಿದ್ದೇವೆ. ತಾವು ದಯವಿಟ್ಟು ಸ್ವೀಕರಿಸಿ. ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದು ನೀವಾಗಿರುವುದು. ಆಯ್ತಾ?
ಬೇಗ ಸರ್ ಬನ್ನಿ ನೀವು.
ಬನ್ನಿ ಬನ್ನಿ ಸರ್, ಬನ್ನಿ ಮೇಡಮ್.
ಅದೇ ಕುಮಾರ್ ಇದ್ದಾರೆ.
ಕಾರಣರಾದ ನಿಮ್ಮೆಲ್ಲರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು.
ಅಧ್ಯಕ್ಷರು.
ನಾನು ಲಾಸ್ಟ್ ಫೈನಲ್ ಇಲ್ಲ.